ಎಲ್ಲರಿಗೂ ನಮಸ್ಕಾರ. ನಾನು ಡಿ ಕೆ ರಮೇಶ್ ಮಾತಾಡ್ತಾ ಇರೋದು. ಆ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟನ್ನು ಸೊ ಮಾಡ್ಕೊಳ್ತಾ ಇದ್ದೀನಿ. ಭಾಳಷ್ಟು ಜನ ನನ್ನ ವೀಡಿಯೋನ ಸೊ ನೋಡ್ತಾ ಇದ್ದೀರಾ, ಸೊ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಪ್ರೋತ್ಸಾಹ ಬೇಕು. ಒಳ್ಳೊಳ್ಳೆ ವಿಡಿಯೋ ಮತ್ತು ಒಳ್ಳೊಳ್ಳೆ ಆ, ಆ, ಜಾಗೃತಿ ಮೂಡಿಸುವಂಥ ಸೊ ವಿಡಿಯೋಗಳನ್ನ ಸೊ ಕೆಲಸಗಳನ್ನ ಸೊ ಮಾಡ್ತೀನಿ. ನೀವು ಮಾಡ್ಬೇಕಾದ್ರೆ ಸಣ್ಣ ಕೆಲಸ ಇಷ್ಟೇ. ನಮ್ಮ ವಿಡಿಯೋ ಚೆನ್ನಾಗಿದೆ ಅನಿಸಿದ್ರೆ ವಿಡಿಯೋ ನೋಡ್ತೀರಲ್ಲ, ಓಕೆ, ಅಲ್ಲಿ ಸಬ್ಸ್ಕ್ರೈಬನ್ನು ಸೊ ಮಾಡಿ, ಜೊತೆಗೆ ಆಲ್ ಅಂತ ಒತ್ತಿ. ಆಲ್ ಅಂತ ಒತ್ತಿದ್ರೆ ಸೊ ನಾನು ಹಾಕುವಂಥ ವಿಡಿಯೋ ಪ್ರತಿಯೊಂದು ಸಹ ನಿಮಗೆ ತಲುಪುತ್ತೆ. ಯಾಕೆ ಮೌಲ್ಯವರ್ಧನವಾದಂಥ ಸೊ ವಿಡಿಯೋ. ಹಾಗಾಗಿ ಆ, ನಿಮ್ಮ ಸಪೋರ್ಟ್ ಸುಧಾ ನನಗೆ ಬೇಕಾಗತ್ತೆ. ಅದ್ ಜೊತೆಗೆ ಅದರಲ್ಲಿ ನಿಮಗೆ ಹಾಲಂತ ಒತ್ತಿದ್ರೆ ಯಾವುದೇ ಥರದ್ದು ಒಂದು ರೂಪಾಯಿ ದುಡ್ಡು ಸೊ ಕಟ್ಟಾಗೋದಿಲ್ಲ. ಓಕೆ, ಇಂಟರ್ನೆಟ್ ಏನು ಖಾಲಿ ಆಗೋದಿಲ್ಲ. ಓಕೆ, ಇದು ಒಂದು ಅರ್ಥ ಮಾಡ್ಕೊಳ್ಳಿ. ಸೊ ಭಾಳಷ್ಟು ಜನ ಅದಕ್ಕೆ ದುಡ್ಡು ಕಟ್ಟಾಗುತ್ತೇನೋ ಒತ್ತಿದ್ರೆ, ಓಕೆ, ಇಂಟರ್ನೆಟ್ ಖಾಲಿ ಆಗುತ್ತೇನೋ ಅಂತ ಅನ್ಕೊಳ್ತಾರೆ. ಅದು ಯಾವುದೇ ಥರದ ಒಂದು ರೂಪಾಯಿ ನೀವು ಯಾವುದೂ ಸೊ ಖರ್ಚಾಗೋದಿಲ್ಲ. ಸೊ ದಯಮಾಡಿ ಓಕೆ, ನನ್ನ ನಾನೊಬ್ಬರಿಗೆ ಅಂತಲ್ಲ, ಯಾರು ಮೌಲ್ಯವನ್ನು ಆ್ಯಡ್ ಮಾಡ್ತಾರೆ, ಒಳ್ಳೆ ಮಾಹಿತಿಯನ್ನು ಕೊಡ್ತಾರೆ, ಪ್ರತಿಯೊಬ್ಬರದ್ದು ಸುಧಾ ನೀವು ಸಬ್ಸ್ಕ್ರೈಬನ್ನು ಸೊ ಮಾಡಿ. ಯಾಕಂದರೆ ಸೊ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಓಕೆ, ಅವರು ಇನ್ನೂ ಒಂದು ಹತ್ತಾರು ಒಳ್ಳೆ ಒಳ್ಳೆ ವಿಷಯಗಳನ್ನ ತಗೊಬಂದು ಸೊ ನಿಮ್ಗೆ ಹೇಳ್ತಾರೆ. ಇವತ್ತು ನೋಡಿ, ಸೊ ನೀವು ಯಾವುದೇ ಒಂದು ಒಳ್ಳೆ ವಿಷಯನ ಹೊರಗಡೆ ನೀವು ಕಲಿಬೇಕಂದ್ರೆ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ನೀವು ಹೋಗಬೇಕಾಗತ್ತೆ. ಸೊ ನೀವೆಲ್ಲ ನೀವು ನೋಡಿರ್ಬೋದು, ಇದು ಒನ್ ಡೇ ಟ್ರೈನಿಂಗು, ಎರಡು ಡೇ ಟ್ರೈನಿಂಗು. ಓಕೆ, ನಾನು ನಿಮಗೆ ಪರ್ಸ್ನಾಲಿಟಿ ಡೆವಲಪ್ ಟ್ರೈನಿಂಗ್ ಕೊಡ್ತೀನಿ. ಓಕೆ, ನಿಮಗೆ ಇನ್ಕಮ್ ಯಾವ ಥರ ಮ್ಯಾನೇಜ್ಮೆಂಟ್ ಮಾಡಬೇಕಂತ ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳ್ತಾರೆ. ಇವತ್ತು ಭಾಳಷ್ಟು ಟ್ರೈನಿಂಗ್ಗಳು ಬಂದ್ಬಿಟ್ಟಿದೆ. ಅಲ್ಲೆಲ್ಲವೂ ಹೇಳ್ಕೊಡೋದು ಇದನ್ನೇ ಸೊ ಹೇಳ್ಕೊಡ್ತಾರೆ. ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಓಕೆ, ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಮೂವತ್ತು ಸಾವಿರ ಈ ಥರ ಅಮೌಂಟನ್ನು ಕಟ್ಸ್ಕೊಂಡು ನಿಮಗೆ ಟ್ರೈನಿಂಗನ್ನು ಸೊ ಕೊಡ್ತಾರೆ. ಅದೇ ನನ್ನ ಕಲ್ತಿರೋ ವಿದ್ಯೆನ ಸೊ ನಿಮಗೆ ಫ್ರೀಯಾಗಿ ಓಕೆ ಧಾರೆ ಎರಿತೀನಿ. ಯಾಕಂದರೆ ನಮ್ಮ ಅಷ್ಟು ವರ್ಷದ ಒಂದು ಇಪ್ಪತ್ತು ವರ್ಷದ ಅನುಭವ ಓಕೆ ಹಾ ಇದೆ, ಅದೆಲ್ಲ ನಿಮಗೆ ಹೇಳ್ಕೊಡ್ತೀನಿ. ಬಟ್ ನೀವು ಓಕೆ ಕೇಳಬೇಕಾದಾಗ ಓಕೆ ಸೊ ಒಂದು ಸಣ್ಣ ಕೆಲಸವನ್ನು ಸೊ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಒತ್ತಿ, ಚೆನ್ನಾಗಿದೆ ಅನ್ಸಿದ್ರೆ ಮಾತ್ರ ಅದನ್ನು ನಾಲ್ಕು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ ಸೊ ನಮ್ಮವರೇ ನಮ್ಮನ್ನು ಓಕೆ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ನನ್ನ ನನ್ನ ಭಾಳಷ್ಟು ಜನ ಸ್ನೇಹಿತರು ಓಕೆ ನೋಡ್ತಾ ಇದ್ದಾರೆ, ಬಟ್ ಆದರೆ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಹಾಗಾಗಿ ಅರಿವಿಗಾಗಿ ಇದೊಂದು ಸೊ ವಿಡಿಯೋನ ಮಾಡ್ತಾ ಇದ್ದೀನಿ. ಮಿಸ್ ಮಾಡ್ದೇ ಪ್ರತಿಯೊಬ್ಬರು ಸುಧಾ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಥರ ಹತ್ತಾರು ನೂರಾರು ಒಳ್ಳೆಯ ವಿಷಯಗಳನ್ನ ಸೊ ನಿಮಗೆ ತಲುಪುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.